ರಾಜ್ಯದಲ್ಲಿ ಆನ್ಲೈನ್ ಪ್ಲಾಟ್ಫಾರಂನಲ್ಲಿ ಕೆಲಸ ಮಾಡುವ ಗಿಗ್ ಕಾರ್ಮಿಕರು ನಾಲ್ಕೈದು ಲಕ್ಷವಿದ್ದು, ಇವರನ್ನ ಇಲಾಖೆ ವ್ಯಾಪ್ತಿಗೆ ತರುವ ಮೂಲಕ ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ನಿಧಿ ನಿಯಮ ಎರಡ್ ಸಾವಿರದ ಇಪ್ಪತ್ತೈದನ್ನ ಜಾರಿಗೆ ತರಲಾಗಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ತಿಳಿಸಿದರು. ನಗರದ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನ ಆಡಿಟೋರಿಯಂನಲ್ಲಿ ಕಾರ್ಮಿಕ ಹಾಗೂ ವಿವಿಧ ಇಲಾಖೆ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸಿನಿಮಾ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ದುಡಿಯುತ್ತಿರುವ ಕಾರ್ಮಿಕರನ್ನ ನೋಂದಾಯಿಸಿ ಸಾಮಾಜಿಕ ಭದ್ರತೆ ಒದಗಿಸಲಾಗುತ್ತಿದೆ ಎಂದರು. ಚಾಲಕ, ನಿರ್ವಾಹಕ, ಕ್ಲೀನರ್, ಬುಕಿಂಗ್ ಗುಮಾಸ್ತ, ನಗದು ಗುಮಾಸ್ತ, ಕಾವಲುಗಾರ, ಪರಿಚಾಲಕ, ಮೋಟಾರ್ ಗ್ಯಾರೇಜ್ಗಳಲ್ಲಿ, ಎಲೆಕ್ಟ್ರಿಕಲ್ ಹಾಗೂ ಎಸಿ ಘಟಕಗಳಲ್ಲಿ ಇತರ ಕೆಲಸ ಮಾಡುತ್ತಿರುವ ಸುಮಾರು ಹತ್ತು ಲಕ್ಷ ಕಾರ್ಮಿಕರ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಮೂವತ್ತೇಳು ಸಾವಿರ ಜನ ನೋಂದಾಯಿಸಿದ್ದಾರೆ. ಸ್ಮಾರ್ಟ್ ಕಾರ್ಡ್ ವಿತರಿಸಲಾಗಿದೆ ಎಂದರು.
ದಿನಗಳಲ್ಲಿ ನಡೀತಾ ಇದೆ ಅನ್ನೋದು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯಂದಿರ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಇವತ್ತು ನಮ್ಮ ಸರ್ಕಾರ ಬಂದು ಎರಡು ವರ್ಷ ಮೇಲೆ ಆಗಿದೆ. ನಾನು ನನ್ನ ಇಲಾಖೆಯ ವರದಿಯನ್ನು ತಮಗೆ ತಲುಪಿಸಲಿಕ್ಕೆ ಬಂದಿದ್ದೇನೆ. ಅದರ ಜೊತೆಗೆ ಹೊಸ ಕಾರ್ಯಕ್ರಮ ನಾವೇನ್ ಮಾಡ್ತಾ ಇದೀವಿ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು, ಜನರಿಗೆ ಮುಟ್ಟಿಸಬೇಕೆಂಬ ಸದುದ್ದೇಶದಿಂದ ನಾವು ಇವತ್ತು ನಮ್ಮ ಇಲಾಖೆಯವರು, ಎಲ್ಲ ಸಚಿವರುಗಳು, ಎಲ್ಲ ಶಾಸಕರು, ಸಂಸದರು ತಮ್ಮ ಎದುರಿಗೆ ಬಂಧುಗಳೇ. ಪ್ರಪ್ರಥಮದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾಗಿದ್ರೆ ತಾವು ಜೊತೆಗೆ ನಮ್ಮ ಎಲ್ಲ ಟ್ರೇಡ್ ಯೂನಿಯನ್ ಎಲ್ಲ ಲೀಡರ್ಗಳು, ಆಟೋ ರಿಕ್ಷಾ ಡ್ರೈವರ್ ಯೂನಿಯನ್ಗಳು, ಎಲ್ಲ ಯೂನಿಯನ್ ಲೀಡರ್ಗಳು ತಾವು ಮಾಡಿರ್ತಕ್ಕಂಥ ಸಹಕಾರದಿಂದ ನಾವು ಇಷ್ಟು ದೊಡ್ಡ ಜ- ಜನಸಂಖ್ಯೆ ಸೇರಲಿಕ್ಕೆ ಕಾರಣ ಆಗಿದೆ. ಅದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರ ಪರವಾಗಿ ತಮ್ಮೆಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಧನ್ಯವಾದ.
ಕೆಎಚ್ಪಿ ಅಧ್ಯಕ್ಷ ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ ಮಾತನಾಡಿ, ಕಾರ್ಮಿಕರ ಜೀವನಕ್ಕೆ ಭದ್ರತೆ ನೀಡುವುದರ ಜೊತೆಗೆ ಕಾರ್ಮಿಕ ಇಲಾಖೆಯಲ್ಲಿ ಜನೋಪಯೋಗಿ ಕೆಲಸ ಮಾಡಬಹುದು ಎಂಬುದನ್ನು ಕಾರ್ಮಿಕ ಸಚಿವರು ತೋರಿಸಿದ್ದಾರೆ ಎಂದರು.
ಈ ದೇಶದಲ್ಲಿ ಕಾರ್ಮಿಕರ ಭಾವನೆಗಳನ್ನ, ಕಾರ್ಮಿಕರ ಸ್ಥಿತಿಗತಿಗಳನ್ನ, ಅವರ ಜೀವನದ ಮಾರ್ಗಗಳನ್ನ, ಅವರ ಜೀವನದ ವಿಚಾರಗಳನ್ನ
అంటే ఈవెంట్ అనేది ಮಾಡ್ತೀನಿ.
ತಿಳ್ಕೊಳ್ಳದೆ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಿಜವಾಗ್ಲೂ ತಾವೆಲ್ಲ ಒಂದು ದೊಡ್ಡ ಪ್ರಮಾಣದಲ್ಲಿ ಏನ್ ಸೇರಿದ್ದೀರಿ, ಇದಕ್ಕೆ ಕಾರಣೀಭೂತರಾಗಿ ನಮ್ಮ ಸಂತೋಷ್ ಲಾಡ್ರವರು ಅಸಂಘಟಿತ ಕಾರ್ಮಿಕರು ಅಂದ್ರೆ ನೀವು ಬೆಂಗಳೂರಿಗೆ ಆಕಸ್ಮಿಕವಾಗಿ ಹೋಗ್ತೀರಿ.
ಅಲ್ಲ, ಈವೆಂಟ್ అనేది ಮತ್ತೆ ಮಾಡ್ತೀನಿ.
ಮೊನ್ನೆ ವಿಧಾನಸಭೆಯಲ್ಲಿ ಇದಕ್ಕೆ ಒಂದು ಕಾನೂನನ್ನು ಜಾರಿಗೆ ತಂದು ಅಮೆಂಡ್ಮೆಂಟ್ ಪಾಸ್ ಆಗಿದೆ. ಅಮೆಂಡ್ಮೆಂಟ್ ಪಾಸ್ ಆಗುವಾಗ ಇಡೀ ಸದನ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸ್ಥಳೀಯ ಶಾಸಕ ಸ್ವರೂಪ್ ಪ್ರಕಾಶ್, ಕಾರ್ಮಿಕರ ಪರವಾಗಿ ಶ್ರದ್ಧೆಯಿಂದ ಸಚಿವರು ಕೆಲಸ ಮಾಡುತ್ತಿದ್ದಾರೆ. ಇಪ್ಪತ್ತೈದರಿಂದ ನೂರ ಒಂದು ವಲಯ ತೆಗೆದುಕೊಂಡು ಹೋಗಿದ್ದಾರೆ. ಅರ್ಹರು ಇದರ ಪ್ರಯೋಜನ ಪಡೆಯಬೇಕು. ಐತಿಹಾಸಿಕ ಯೋಜನೆಯನ್ನ ಎಲ್ಲ ಕಾರ್ಮಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಹೋಗಿದ್ದಾರೆ. ಅದು ಹೆಚ್ಚಿನ ನಮ್ಮ ಏನು ಒಂದು ಕ್ರಿಯಾಶೀಲತೆ ಸಚಿವರು ಅವ್ರಿಗೆ ಒಂದು ಈ ಒಂದು ಐತಿಹಾಸಿಕ ಒಂದು ಒಂದು ತೀರ್ಪನ್ನು ತಮಗೆಲ್ಲ ಕಾರ್ಮಿಕರ ಪರವಾಗಿ ತಂದು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಕೂಡ ಏನು ಇವತ್ತು ಒಂದು ಯೋಜನೆಗಳು, ಇಂಥ ಒಂದು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ತಾವು ಕೆಲವೊಂದ್ ಕಡೆ ಇದನ್ನ ಉಪಯೋಗಿಸ್ಕೋಬೇಕು, ಸದುಪಯೋಗ ಪಡಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ತಾವಾದರೆ ತಮ್ಮ ಅಕ್ಕಪಕ್ಕದ ಯಾವುದೇ ಒಂದು ನೂರ ಒಂದು ಇಲಾಖೆ ಇದನ್ನ ಸೇರಿಸಿದ್ದಾರೆ, ಅವ್ರಿಗೂ ಕೂಡ ಪ್ರತಿಯೊಂದು ಕಲಾ ಕುಲಕಸುಬುಗಳನ್ನ ತಾವು ಏನೇನ್ ಮಾಡ್ತಿದ್ದಾರೆ, ತಾವು ಕೂಡ ಅಕ್ಕಪಕ್ಕ ತಮ್ಮ ಸ್ನೇಹಿತರಿಗಿರ್ಬೋದು, ತಮ್ಮ ಬಂಧುಗಳಿಗೆಲ್ಲ ಇಂಥ ಒಂದು ಯೋಜನೆಗಳನ್ನ ತಾವು ಕೂಡ ತಿಳಿಸಿ ಇಂಥ ಒಂದು ಕಾರ್ಯಕ್ರಮ ತಾವು ಕೂಡ ಸದುಪಯೋಗ ಪಡಿಸ್ಕೋಬೇಕು. ಇವತ್ತು ತಮ್ಮ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿರ್ಬೋದು, ನಿಮ್ಮ ತಂದೆ ತಾಯಿ ವಯಸ್ಸಾಗಿರ್ಬೋದು, ಅಥವಾ ತಮ್ಮ ಮಗಳು ಅಥವಾ ಮಗನೋ, ಅವರು ಕೂಡ ಒಂದು ವಿವಾಹದ ಬಗ್ಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಈ ಒಂದು ಕಾರ್ಮಿಕ ಇಲಾಖೆಯಿಂದ ನಾವು ಕೂಡ ಸೇರಿ ಹಲವಾರು ಜನರಿಗೆ ನಾವು ಒಂದು ಯೋಜನೆಗಳನ್ನ ನಾವು ಕೂಡ ಒಂದು ಇದರ ಕಾರ್ಯಕ್ರಮನ ಕೊಡ್ತಾ ಇದ್ದೇವೆ.
ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಒಂದು ಐತಿಹಾಸಿಕ ನಿರ್ಧಾರವನ್ನು ನಮ್ಮ ಸಂತೋಷ್ ಅವರು ತಗೊಂಡಿದ್ದಾರೆ. ನಮಗೆಲ್ಲ ಹೆಮ್ಮೆ ತರುವಂತಹ ವಿಷಯ. ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಸಾಮಾನ್ಯನಾಗಿ ಇದು ನಾವು ಅತ್ಯಂತ ಖುಷಿ ಪಡುವಂತಹ ವಿಷಯ. ಇವತ್ತು ಸಂತೋಷ್ ಅವ್ರ ಬಗ್ಗೆ ನಾವು ಒಂದೆರಡು ಮಾತಾಡಲೇಬೇಕು. ಯಾವ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಸಂತೋಷಣ್ಣ, ಸಂತೋಷ್ ಲಾಡ್ ಸಾಹೇಬ್ರ ಅಂತಾರೆ. ಯಾಕಂತ ಹೇಳಿದ್ರೆ ಅವ್ರಿಗಿರುವಂತಹ ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು, ಕಾರ್ಮಿಕರು ಮೇಲಿರುವಂತಹ ಕಾಳಜಿ, ಸಮಾಜ ಏಳಿಗೆಗಾಗಿ ಇರುವಂತಹ ಪ್ರೀತಿ, ಇದನ್ನೆಲ್ಲ ನಾವು ನೋಡಿದ್ರೆ ಎಲ್ಲೋ ನಮಗೆ ಬಡವರ ಪರ ನಮ್ಮ ಸಂತೋಷಣ್ಣ ಯಾವತ್ತೂ ಇರ್ತಾರೆ ಅಂತ ನಮಗೆಲ್ಲ ಹೆಮ್ಮೆ ತರುವಂತಹ ವಿಷಯ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆ, ಸುಮಾರು ಆ, ನಾಲ್ಕು ಲಕ್ಷದ ಐವತ್ಮೂರು ಸಾವಿರ ಎಂಬತ್ತೆಂಟು ಕಾರ್ಮಿಕರು ಇವತ್ತು ಈ ಶ್ರಮಲ್ಲಾಗಿರ್ಬೋದು, ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ, ಮೋಟಾರ್ ಸಾರಿಗೆ. ಈ
ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಕಾರ್ಮಿಕ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಮೊಹಿಸಿನ್, ಆಯುಕ್ತ ಎಚ್ಎನ್ ಗೋಪಾಲಕೃಷ್ಣ ಹಾಜರಿದ್ದರು.